Shri Mahatapasvi YouTube ಚಾನಲ್ಗೆ ಸ್ವಾಗತ. ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ಆತ್ಮೀಯ ಬಂಧುಗಳೇ, ನೀವು ಧರ್ಮಭೂಮಿ, ಪುಣ್ಯಭೂಮಿ ಹಾಗೂ ಸತ್ಯಭೂಮಿಯಾದ ಕಾಶಿ ನಗರಿಯಲ್ಲೀಗ ಇದ್ದೀರಿ. ಹಾಗಾದರೆ ಕಾಶಿಯ ಪುಣ್ಯ ಪ್ರವಾಸವನ್ನ ಪ್ರಾರಂಭ ಮಾಡೋಣ. ನೀವು ಕಾಶಿಗೆ ಬಂದಿದ್ದೀರಾ ಎಂದರೆ ಆ ಪವಾಡ ಪುರುಷನ ಅನುಮತಿ ಸಿಕ್ಕಿದೆ ಎಂದು ಅರ್ಥ. ಕಾರಣ, ಆ ಪವಾಡ ಪುರುಷರ ಅಪ್ಪಣೆ ಮತ್ತು ಅನುಮತಿ ಇಲ್ಲದೆ ಕಾಶಿಯಲ್ಲಿರುವ ಯಾವ ದೇವಾನು ದೇವತೆಗಳು ಕೂಡ ಯಾರಿಗೂ ಕೂಡ ಅನುಗ್ರಹವನ್ನ ಮಾಡೋದಿಲ್ಲ. ಅಷ್ಟೇ ಯಾಕೆ, ಕಾಶಿ ನಗರಕ್ಕೆ ಯಾರೇ ಬರಬೇಕು ಮತ್ತು ಯಾರೇ ಹೋಗಬೇಕು ಅಂದ್ರೂ ಕೂಡ ಮೊದಲು ಆ ಪವಾಡ ಪುರುಷರ ಅನುಮತಿಯ ಜೊತೆಗೆ ಅನುಗ್ರಹ ಇದ್ರೆ ಮಾತ್ರ ಸಾಧ್ಯ. ಕಾರಣ, ಆ ಪವಾಡ ಪುರುಷನನ್ನು ಕಾಶಿ ನಗರದ ಕಾವಲುಗಾರ ಅಥವಾ ಕಾಶಿ ನಗರದ ಕೋತ್ವಾಲ ಅಥವಾ ಚೌಕಿದಾರ ಎಂದು ಕರೀತಾರೆ. ಕಾಶಿ ನಗರಕ್ಕೆ ಯಾವುದೇ ಶಾಸಕರಾಗಲಿ, ಮಂತ್ರಿಗಳಾಗಲಿ, ಪ್ರಧಾನಿಗಳಾಗಲಿ ಯಾರೇ ಮೊದಲು ಬಂದರೂ ಕೂಡ ಮೊಟ್ಟ ಮೊದಲಾಗಿ ಮಾಡುವಂತಹ ಕೆಲಸ ಅಂತಂದ್ರೆ ನೇರವಾಗಿ ಆ ಪವಾಡ ಪುರುಷನ ಬಳಿ ಹೋಗುವುದು. ಆ ಪವಾಡ ಪುರುಷನ ಬಳಿಗೆ ಹೋಗಿ ಆ ಪವಾಡ ಪುರುಷನನ್ನ ಭೇಟಿಯಾಗೋದು. ಭೇಟಿಯಾಗಿ ಅಲ್ಲಿ ಅವರಿಗೆ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿದ ನಂತರ ಮುಂದಿನ ಕೆಲಸವನ್ನ ನಡೆಸೋದು. ಇದು ನಿನ್ನೆ ಮೊನ್ನೆಯಿಂದ ಬಂದಂತಹ ಒಂದು ಪದ್ಧತಿಯಲ್ಲ, ಯುಗ ಯುಗಗಳಿಂದ ಶತಶತಮಾನಗಳಿಂದ ನಡೆದುಕೊಂಡಂತಹ ಬಂದಂತಹ ಒಂದು ಪದ್ಧತಿ, ಆಚರಣೆ ಮತ್ತು ನಂಬಿಕೆ. ಆ ಮಾಂತ್ರಿಕ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯನ್ನು ಒಮ್ಮೆ ಭೇಟಿಯಾದರೆ ಅವರಿಗೆ ಕೆಲವು ವಸ್ತುಗಳನ್ನು ಅರ್ಪಿಸಿದರೆ ಸಾಕು, ನೀವು ಕೇಳಿದ್ದನ್ನ ಕ್ಷಣ ಮಾತ್ರದಲ್ಲಿ ಕೊಡುವಂತಹ ಅದ್ಭುತ ದಿವ್ಯ ಶಕ್ತಿಯನ್ನು ಹೊಂದಿರುವಂತಹ ಅದ್ಭುತ ಪವಾಡ ಪುರುಷ ಅವರದು. ಹಾಗಾದರೆ ಆ ಪವಾಡ ಪುರುಷನಾದರೂ ಯಾರು? ಕಾಶಿಯ ನಗರವನ್ನ ಯುಗ ಯುಗಗಳಿಂದ ರಕ್ಷಿಸಿಕೊಂಡು ಸಂರಕ್ಷಿಸಿಕೊಂಡು ಬರುತ್ತಿರುವಂತಹ ಆ ದಿವ್ಯ ಶಕ್ತಿಯಾದರೂ ಯಾವುದು ಅಂತಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದ್ಯಂತರಹಿತ ಶ್ರೀ ಕಾಲಭೈರವ ಮಹಾಸ್ವಾಮಿ. ನೀವು ನಿಮ್ಮ ವಸತಿ ಗೃಹದಿಂದ ಶುಚಿರ್ಭೂತರಾಗಿ ಹೊರಗಡೆ ಬಂದ ತಕ್ಷಣ ಮೊಟ್ಟ ಮೊದಲು ಮಾಡಬೇಕಾದ ಕೆಲಸ ಅಂತಂದ್ರೆ ಕಾಶಿಯ ಕಾಲಭೈರವನ ದರ್ಶನ. ಕಾರಣ, ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜಂ ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪङ्ಕಜಂ व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।
ಅಂದ್ರೆ ಕಾಶಿಯ ನಗರವನ್ನ ಯುಗ ಯುಗಗಳಿಂದ ಸಂರಕ್ಷಿಸಿಕೊಂಡು ಬರ್ತಿರುವಂತಹ ಮಹಾಶಕ್ತಿಯಾದ ಕಾಲಭೈರವ ದರ್ಶನವನ್ನ ಮೊದಲು ಮಾಡಬೇಕು. ಸ್ಥಳೀಯ ಪುರಾಣಗಳು, ನಂಬಿಕೆಗಳು ಹಾಗೂ ಅನೇಕ ಆಧ್ಯಾತ್ಮಿಕ ಅನುಭವ ಉಳ್ಳವರ ನಂಬಿಕೆಯ ಪ್ರಕಾರ ಕಾಶಿಯ ವಿಶ್ವನಾಥನ ದರ್ಶನಕ್ಕೂ ಮುನ್ನ ಮೊದಲು ನಾವು ಮಾಡಬೇಕಾಗಿದ್ದು ಕಾಲಭೈರವನ ದರ್ಶನ. ಇಲ್ಲವಾದ್ರೆ ನಮ್ಮ ಕಾಶಿ ಯಾತ್ರೆ ಅಪೂರ್ಣವಾಗತ್ತೆ ಹಾಗೂ ಕಾಶಿ ಯಾತ್ರೆಯ ಫಲ ನಮಗೆ ಪೂರ್ಣವಾಗಿ ಸಿಗುವುದಿಲ್ಲ. ಹಾಗಾಗಿ ನೀವು ನಂದಿ ಚೌಕ್ ನಿಂದ ಸುಮಾರು ಮೂರು ಕಿಲೋಮೀಟರ್ ಕ್ರಮಿಸಿದರೆ ನಿಮಗೆ ಕಾಲಭೈರವನ ಆ ಅದ್ಭುತ ಸನ್ನಿಧಿ ಸಿಗುತ್ತೆ. ಅಲ್ಲಿಗೆ ಹೋಗ್ಲಿಕ್ಕೆ ಅನೇಕ ವಾಹನಗಳ ಸೌಕರ್ಯ ಇದೆ, ಆದರೆ ಅದನ್ನು ನೀವು ಪಡೆಯಬಹುದು. ಆದರೆ ಆ ವಾಹನಗಳು ಸ್ವಲ್ಪ ದೂರ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅಲ್ಲಿಂದ ನಾವು ಮುಂದೆ ನಡೆದುಕೊಂಡೇ ಹೋಗ್ಬೇಕು. ಕಾರಣ, ಕಾಶಿಯಲ್ಲಿರುವಂತಹ ಕಾಲಭೈರವನ ಸನ್ನಿಧಿ ಅನೇಕ ಸಣ್ಣ ಸಣ್ಣ ಗಲ್ಲಿಗಳನ್ನ ದಾಟಿಕೊಂಡು ಹೋಗೋದ್ರಿಂದ ಆ ಗಲ್ಲಿಗಳಲ್ಲಿ ವಾಹನಗಳ ಸಂಚಾರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ವಲ್ಪ ದೂರ ಮಾತ್ರ ನೀವು ವಾಹನಗಳನ್ನ ಪಡೆಯಬಹುದು, ಮುಂದೆ ನೀವು ನಡೆದುಕೊಂಡು ಹೋಗಲೇಬೇಕಾಗತ್ತೆ. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯ ಏನಿದೆ, ಇದು ಕಾಲಭೈರವನ ಮಹಾಸನ್ನಿಧಿಯ ದೇವಾಲಯಕ್ಕೆ ಹೋಗುವಂತಹ ಒಂದು ದೃಶ್ಯ. ಈ ಮಾರ್ಗವಾಗಿಯೇ ನೀವು ಕಾಲಭೈರವನ ಸನ್ನಿಧಿಗೆ ಹೋಗ್ಬೇಕು. ಇಲ್ಲೆಲ್ಲ ನಿಂತಿರುವ ಜನ ಕಾಲಭೈರವನ ಸನ್ನಿಧಿಗಾಗಿ ಕಾಯ್ತಾ ಇದ್ದಾರೆ. ನೀವು ಕಾಲಭೈರವನ ಸನ್ನಿಧಿಗೆ ಹೋಗುವಾಗ ಅನೇಕ ಜನರು ಬಂದು ನಿಮಗೆ ನಾವು ಶೀಘ್ರವಾಗಿ ದರ್ಶನ ಮಾಡಿಸ್ತೇವೆ, ನೇರವಾಗಿ ಗರ್ಭಗುಡಿಗೆ ಕರೆದುಕೊಂಡು ಹೋಗ್ತೇವೆ ಅಂತ ಹೇಳಿ ಅನೇಕ ಆಮಿಷಗಳನ್ನ ಒಡ್ತಾರೆ. ನೀವು ಅವರ ಮಾತಿಗೆ ಬಲಿಯಾಗಬೇಡಿ. ಕಾರಣ, ಅವರ ಮಾತನ್ನ ನಂಬಿದ್ರೆ ನಿಮ್ಮಿಂದ ಹಣವನ್ನ ಪಡೆದುಕೊಂಡು ಮೋಸ ಮಾಡ್ತಾರೆ. ಹಾಗಾಗಿ ಅಲ್ಲಿ ಅಲ್ಲಿಯೇ ಪೊಲೀಸರು ನಿಂತಿರ್ತಾರೆ. ನೀವು ಆ ಪೊಲೀಸರನ್ನ ಕೇಳಬೇಕು. ಅವರೇ ನಿಮ್ಮನ್ನ ಒಂದು ಕ್ಯೂನಲ್ಲಿ, ಅಂದ್ರೆ ಒಂದು ಸರತಿ ಸಾಲಿನಲ್ಲಿ ನಿಲ್ಲಿಸ್ತಾರೆ. ನೀವು ಅವರ ಮಾರ್ಗದರ್ಶನದಲ್ಲಿ ಸರತಿ ಸಾಲಿನಲ್ಲಿ ನಿಂತು ದರ್ಶನಕ್ಕೆ ಹೋಗ್ಬೇಕು. ಆತ್ಮೀಯ ಬಂಧುಗಳೇ, ಸರತಿಯ ಸಾಲಿನಲ್ಲಿ ನಿಂತಾಗ ಅನ್ಯತಃ ಋತಃ ನೀವು ಮಾತನಾಡದೆ, ಬೇರೆ ಯಾವುದೋ ವ್ಯವಹಾರಿಕ ಲೌಕಿಕ ಚಿಂತನೆಗಳನ್ನ ಮಾಡಲಾರದೆ ಭಕ್ತಿಯಿಂದ ನಿಮಗೆ ಬಂದರೆ ಕಾಲಭೈರವ ಅಷ್ಟಕವನ್ನ ಪಠಿಸುತ್ತಾ ಹೋಗಿ. ಇಲ್ಲವಾದರೆ ಓಂ ಕಾಲಭೈರವಾಯ ನಮಃ ಎನ್ನುವಂತಹ ಮಂತ್ರವನ್ನಾದರೂ ಕೂಡ ಜಪಿಸುತ್ತಾ ಆ ಸರತಿ ಸಾಲಿನಲ್ಲಿ ದಾಟಿ ದಾಟಿ ನೀವು ಕಾಲಭೈರವನ ಸನ್ನಿಧಿಗೆ ಹೋಗ್ಬೇಕು. ಇನ್ನೇನು ಅಷ್ಟೆಲ್ಲ ಸರತಿ ಸಾಲುಗಳನ್ನ ದಾಟಿಕೊಂಡು ಕಾಲಭೈರವನ ಗರ್ಭಗುಡಿಯ ಹತ್ತಿರ ಬಂದ ತಕ್ಷಣ ಮನಸ್ಸಿಗೆ ಒಂದು ರೀತಿಯ ಆನಂದ, ಉತ್ಸಾಹದ ಜೊತೆಗೆ ಅರಿವಿಲ್ಲದೆ ನಮ್ಮ ಕಣ್ಣಂಚಿನಲ್ಲಿ ನೀರು ಬರುತ್ತೆ. ಕಾರಣ, ಆ ಕಾಲಭೈರವನ ದರ್ಶನವಾಗ್ತಾ ಇದ್ದ ಹಾಗೆ ನಮ್ಮೆಲ್ಲ ದೋಷ, ಪಾಪ, ಭಯ, ಆತಂಕಗಳು ಕೂಡ ಕಳೆದು ಹೋಗಿ ನಾವು ಪುನೀತರಾದವಿ ಎನ್ನುವಂತಹ ಭಾವ ನಮ್ಮನ್ನು ಆವರಿಸೋದು ಖಂಡಿತ. ಕಾರಣ, ಆ ವಿಶಾಲವಾದಂತಹ ಕಣ್ಣು, ಪ್ರಖರ ತೇಜಸ್ಸಿನಿಂದ ಕೂಡಿದಂತಹ ಮುಖ, ಹಣೆಯಲ್ಲಿ ತ್ರಿಪುಂಡ ಭಸ್ಮ, ಕೊರಳಲ್ಲಿ ರುಂಡಮಾಲೆ, ಹೂಮಾಲೆ ಇವೆಲ್ಲವನ್ನ ಧರಿಸಿ ವಿರಾಜಮಾನವಾಗಿ ನಿಂತಿರುವಂತಹ ಆ ಕಾಲಭೈರವನ ದರ್ಶನವಾಗ್ತಾ ಇದ್ದ ಹಾಗೆ ನಮಗೆ ಮನಸ್ಸಿಗೆ ಬರೋದು, ಇನ್ನು ಮುಂದೆ ನಮ್ಮ ರಕ್ಷಣೆಯನ್ನ ಸಾಕ್ಷಾತ್ ಆ ಕಾಲಭೈರವನೇ ಪಡೆದಿದ್ದಾನೆ, ಆ ಕಾಲಭೈರವನೇ ನಮ್ಮ ರಕ್ಷಣೆಯ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾನೆ ಎನ್ನುವಂತಹ ಭಾವನೆ ನಮಗೆ ಬರತ್ತೆ. ಅಂತಹ ಅದ್ಭುತವಾದಂತಹ ಸುಂದರ ವಿಗ್ರಹ ಕಾಲಭೈರವನದ್ದು. ಕಾಲಭೈರವನ ದರ್ಶನವನ್ನ ನೀವು ಮಾಡಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಇಷ್ಟಾರ್ಥಗಳನ್ನ ಸಂಕಲ್ಪ ಮಾಡಿಕೊಂಡು ಹೊರಗಡೆ ಬಂದ್ರೆ ಅಲ್ಲಿಯೇ ಪ್ರಾಂಗಣದಲ್ಲಿ ಅನೇಕ ಪುರೋಹಿತರು ಕೂತಿರ್ತಾರೆ. ಅಲ್ಲಿ ಒಂದು ವಿಶೇಷವಾದಂತ ಒಂದು ಕ್ರಿಯೆ ನಡೆಯುತ್ತೆ. ಆ ಕ್ರಿಯೆ ಏನಪ್ಪಾ ಅಂತಂದ್ರೆ ಭೈರವ ದಂಡ ಸೇವೆ ಅಂತ. ಅಂದ್ರೆ ಭೈರವ ದಂಡ ಅನ್ನುವಂತಹದ್ದು ಅಲ್ಲಿ ಅನೇಕ ಪುರೋಹಿತರ ಕೈಯಲ್ಲಿ ಇರುತ್ತೆ. ಅವರಿಗೆ ಒಂದು ಸಣ್ಣ ಪ್ರಮಾಣದ ಕಾಣಿಕೆಯನ್ನ ಕೊಟ್ಟು ಅವರಿಂದ ಭೈರವ ದಂಡದ ಆಶೀರ್ವಾದವನ್ನ ಪಡಿಬೇಕು. ಕೊನೆಗೆ ಅವರು ನೀಡುವಂತ ಒಂದು ಭೈರವ ರಕ್ಷೆಯನ್ನ ನೀವು ಕೈಗೆ ಕಟ್ಟಿಕೊಂಡು ಮತ್ತೊಮ್ಮೆ ಕಾಲಭೈರವನಿಗೆ ಅನಂತ ಕೋಟಿಯ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸಬೇಕು. ಸತ್ಯ ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ ಆ ಕಾಲಭೈರವನ ಸನ್ನಿಧಿಯ ಇಷ್ಟೆಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಕೊಂಡು ಹೊರಬಂದಾಗ ನಿಜವಾದಂತಹ ಧನ್ಯತೆಯ ಭಾವ ನಮ್ಮನ್ನ ಆವರಿಸುತ್ತೆ. ಬಂಧುಗಳೇ, ಸಾಧ್ಯವಾದರೆ ನೀವು ಕಾಲಭೈರವನ ಸನ್ನಿಧಿಗೆ ಹೋಗೋಕ್ಕಿಂತ ಮುಂಚೆ ಹೂವು ಜೊತೆಗೆ ಉದ್ದಿನ ವಡೆ ಹಾಗೂ ಒಂದು ಸಣ್ಣದ ಮದ್ಯದ ಬಾಟಲನ್ನ ತೆಗೆದುಕೊಂಡು ಹೋಗಿ ಸಮರ್ಪಣೆ ಮಾಡಿ ಆ ಕಾಶಿಕಾ ಪುರಾಧಿನಾಥ ಕಾಲಭೈರವ ನಿಮ್ಮೆಲ್ಲ ಸಂಕಲ್ಪಗಳನ್ನ, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ಖಂಡಿತವಾಗಿ ಕೂಡ ಅನುಗ್ರಹ ಮಾಡೇ ಮಾಡ್ತಾನೆ ಅನ್ನುವಂತಹದ್ದು. ಜೊತೆಗೆ ಬಹಳ ಮುಖ್ಯವಾದ ವಿಷಯ ಅಂತಂದ್ರೆ ನಮ್ಮಲ್ಲಿರುವಂತಹ ಎಂತಹದೇ ಗ್ರಹ ದೋಷ ಇರಬಹುದು, ಗೃಹ ದೋಷ ಇರಬಹುದು, ಅನೇಕ ವಾಮಾಚಾರ ದುಷ್ಟ ಮಾಂತ್ರಿಕ ದೋಷಗಳನ್ನ ನಿವಾರಣೆ ಮಾಡುವಂತಹ ಏಕೈಕ ಶಕ್ತಿ ಅಂತಂದ್ರೆ ಅದು ಕಾಲಭೈರವ. ಹಾಗಾಗಿ ಕಾಶಿಗೆ ಬಂದ ತಕ್ಷಣ ನಾವು ಮೊದಲು ಮಾಡುವಂತಹ ಪ್ರಪ್ರಥಮ ಕೆಲಸ ಕಾಶಿಯಲ್ಲಿರುವಂತಹ ಕಾಲಭೈರವನ ದರ್ಶನವನ್ನ ಮಾಡೋದು. ಇದರ ಜೊತೆಗೆ ಆ ದೇವಸ್ಥಾನದ ಆಸುಪಾಸಿನ ಸುತ್ತಮುತ್ತಲಿನಲ್ಲೇ ಅಷ್ಟಭೈರವನ ದೇವಸ್ಥಾನಗಳಿದೆ. ಅವುಗಳ ಮಾಹಿತಿಯನ್ನ ಮುಂದೆ ನಾವು ತಿಳಿಯೋಣ. ಧನ್ಯವಾದಗಳು. ನಮ್ಮ ಈ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಕೂಡ ಇರಲಿ. ಶುಭವಾಗಲಿ.